ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಅಥ ಷೋಡಶಃ ಸರ್ಗಃ. ವಿಚಕ್ಷಣೇಂದ್ರಃ ಸ ವಿಚಕ್ಷಣಾನ್ ಸ್ವಾನ್ ಸಮಾಚಚಕ್ಷೆ ಪುನರಾದರೇಣ ನಿಜೇಶ್ವರಾಂಘ್ರಿಸ್ಮರಣಪ್ರಭಾವಂ ಗುರುಪ್ರಕಾಶಾಚರಣೈಕಶೀಲಃ. ಅಕಾರಯಂ ಸಂಗಲಿಗೀಪುರಸ್ಥಃ ಸಂವತ್ಸರೇ ಪಿಂಗಲನಾಮಧೇಯೇ ಮಹಾಸಮಾರಾಧನಸಾಧನೋರು ನಾನಾಪದಾರ್ಥಪ್ರಕರಾನ್ಮುದಾಹಂ ಮರೀಚಿಪುರ್ಯಾಮಭವತ್ಪ್ರಭುರ್ಯಃ ಸೋಯಾಪಯನ್ಮಾಧವರಾಜನಾಮ ಮದಂತಿಕಂ ಸ್ವಂ ಪುರುಷಂ ತದಾಥ ಸೋಭ್ಯೇತ್ಯ ಮಾಮೇತ್ಯ ವದತ್ತದುಕ್ತಿಂ ನ ಸ್ಥೀಯತಾಂ ನೂನಮಹೋ ಭವದ್ಭಿರಿಹಾಪರೋ ಗ್ರಾಮವರೋಭಿಗಮ್ಯಃ ಯದ್ಯತ್ರ ವಾಸೋ ಭವತಾಮನರ್ಥೋ ಭವೇತ್ಮಹಾನ್ನೋತ್ರ ವಿಚಾರಣಾಸ್ತಿ. ಮರೀಚಿಪುರ್ಯಾಂ ಯವನಪ್ರಧಾನೋ ಜಾನನ್ನ ಶೇಷಾಂ ಭವತಾಂ ಸ್ಥಿತಿಂ ಸಹ ಯೇತ್ರಾತ್ರ ಸರ್ವಾಪರುತಿಚ್ಛುರಾಸ್ತೆ ಕುಧೀರ್ಯತೋ ನ ಸ್ಥಿತಿರತ್ರ ಯುಕ್ತಾ. ಸಮೀಪಗಾ ಪುಣ್ಯತಿಥಿಪ್ರಭೂಣಾಂ ಪ್ರಭೂತಸಾಮಗ್ರ್ಯಪಿ ನಿರ್ಮಿತಾಸ್ತಿ. ಇತಃ ಪರಂ ಕಾರ್ಯಮಿಹಾಸ್ತಿ ಕಿಂ ವೇತ್ಯಚಿಂತಯನ್ ತದ್ವಚನಂ ನಿಶಮ್ಯ ಪ್ರತ್ಯಬ್ದವತ್ಪುಣ್ಯತಿಥೋ ಗುರೂಣಾಂ ಮಹಾಸಮಾರಾಧನಮತ್ರ ಕರ್ತುಂ ಯತೋ ನ ಶಕ್ಯಂ ಸಕಲದ್ವಿಜೇಭ್ಯೋ ದೇಯಂ ತದಾ ಮಾನ್ನಮಿತಿ ಪ್ರಭಾತಿ. ಆಮಂ ಪ್ರಜಾಯಾಖಿಲತಂಡುಲಾಜ್ಯ ಗೋಧೂಮಪಿಷ್ಟಾದಿಪದಾರ್ಥಸಾರ್ಥಂ ಅಧೀಶರುದ್ವಾಸಿ ಹರೇರ್ಮುದೇಲಂ ಗ್ರಾಮಾಂತರಂ ಗಮ್ಯಮತೋಸ್ಮಧರ್ಹಂ. ಅಹಂ ಗಮಿಷ್ಯಾಮಿ ಯಥಾನುಕೂಲಂ ಮಹಾಸಮಾರಾಧನಮಸ್ಮದೀಶಾಂ ತತ್ರೇತಿ ನಿರ್ಧಾರಿತವಾಂಸ್ತತೋಹಂ ಶ್ರೀಸ್ವಾಮಿಪಾದಸ್ಮರಣಂ ವಿತನ್ವಂ ಗ್ರಾಮಾಂತರಂ ಗಂತುಮಥೋ ದ್ವಿತೀಯಾ ತಿಥೌ ಸಹೋ ಮಾಸಿ ಸಿತಾಖ್ಯಪಕ್ಷೇ ಸ್ನಾತ್ವಾಪಗಾಯಾಂ ವ್ಯಚರಂ ಪ್ರಭಾತೆ ದೇವಸ್ಥನಿರ್ಮಾಲ್ಯ ವಿಸರ್ಜನಂ ಜ್ಞಾಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ ರತ್ನಾಕರ ಗ್ರಂಥದ ಹದಿನಾರನೆಯ ಸರ್ಗದ ಒಂದರಿಂದ ಹತ್ತು ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ತಮ್ಮ ಗುರುಗಳ ಗುಣಪ್ರಕಾಶನದಲ್ಲೇ ಬದ್ಧರಾದ ಮಹಾವಿದ್ವಾಂಸರಾದ ಶ್ರೀ ಸತ್ಯಾಭಿನವರು ವಿದ್ವಾಂಸರ ಸಮ್ಮುಖದಲ್ಲಿ ಮಹಾ ಆದರದಿಂದ ಗುರುಪಾದ ಕಮಲದ ಸ್ಮರಣೆಯ ಪ್ರಭಾವವನ್ನು ಹೇಳಿದರು. ಸಾಂಗಲಿಪುರದಲ್ಲಿ ಇರುವಾಗಲೇ ಪಿಂಗಳನಾಮ ಸಂವತ್ಸರದಲ್ಲಿ ಶ್ರೀಮದ್ ಸತ್ಯನಾಥ ತೀರ್ಥ ಶ್ರೀಪಾದರ ಮಹಾಸಮಾರಾಧನಾ ಪ್ರಯುಕ್ತ ಅನೇಕ ಪದಾರ್ಥ ರಾಶಿಯನ್ನು ಸಂತೋಷದಿಂದ ಸಂಗ್ರಹ ಮಾಡಿಸಿದೆನು. ಮೀರಜ್ನಲ್ಲಿ ಮಾಧವರಾಜ ನಾಮಕ ಪ್ರಭುವು ಇರುತ್ತಿದ್ದನು. ಆತನು ನನ್ನನ್ನು ಕುರಿತು ತನ್ನ ದೂತನನ್ನು ಕಳುಹಿದನು. ಆತನು ನನ್ನ ಬಳಿ ಬಂದು ಈ ರೀತಿ ನುಡಿದನು: ಸ್ವಾಮಿ, ತಾವು ಸಾಂಗಲಿಯಲ್ಲಿ ಇರಬೇಡಿರಿ, ಅಲ್ಲಿಂದ ಬೇರೆ ಗ್ರಾಮಕ್ಕೆ ಹೊರಡಿರಿ. ಅಲ್ಲಿಯೇ ಇದ್ದರೆ ಮಹಾ ಅನರ್ಥವಾಗುವುದಿದೆ, ಆದ್ದರಿಂದ ಅಲ್ಲಿ ಇರುವುದು ಬೇಡ. ಮೀರಜ್ನಲ್ಲಿ ಯವನರಲ್ಲಿ ಪ್ರಧಾನನೊಬ್ಬನು ನಿಮ್ಮ ಎಲ್ಲ ಸ್ಥಿತಿಗತಿಗಳನ್ನು ತಿಳಿದವನಾಗಿ ತಮ್ಮ ಸರ್ವ ವಸ್ತುಗಳನ್ನು ಅಪಹರಿಸುವ ಇಚ್ಛೆಯನ್ನು ಮಾಡಿದ್ದಾನೆ. ಆದ್ದರಿಂದ ಅಲ್ಲಿ ಇರುವುದು ಸರಿಯಲ್ಲ. ಈ ರೀತಿ ಮಾತನ್ನು ಕೇಳಿ ನಮ್ಮ ಗುರುಗಳಾದ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದರ ಪುಣ್ಯತಿಥಿ ಸಮೀಪದಲ್ಲಿ ಇದೆ. ಅದಕ್ಕಾಗಿ ಭಾರೀ ಸಾಮಗ್ರಿಗಳನ್ನು ಸಂಗ್ರಹಿಸಿದ್ದೇನೆ. ಈಗ ಏನು ಮಾಡುವುದೆಂದು ಯೋಚಿಸಿದೆನು. ಪ್ರತಿ ವರ್ಷದಂತೆ ಈ ಬಾರಿಯೂ ಮಹಾಸಮಾರಾಧನೆಯನ್ನು ಸಮಾರಾಧನೆಯನ್ನು ಇಲ್ಲಿ ಮಾಡಲು ಸಾಧ್ಯವಿಲ್ಲ. ಕಾರಣ, ಈ ಬಾರಿ ಅಡುಗೆಯ ಪದಾರ್ಥಗಳನ್ನು ಬ್ರಾಹ್ಮರಿಗೆ ಬ್ರಾಹ್ಮಣರಿಗೆ ಕೊಟ್ಟು ಕೊಟ್ಟು ಬಿಡುವುದು ಎಂದು ತೋರುವುದು. ಅಕ್ಕಿ, ತುಪ್ಪ, ಗೋಧಿ ಹಿಟ್ಟು ಮೊದಲಾದ ಪದಾರ್ಥಗಳನ್ನು ಶ್ರೀ ಸತ್ಯನಾಥ ತೀರ್ಥರ ರುದ್ಗಾವಾಸಿಯ ಹರಿಯ ಪ್ರೀತಿಗಾಗಿ ಬ್ರಾಹ್ಮಣರಿಗೆ ನೀಡಿ ಇಲ್ಲಿಂದ ಬೇರೆಯ ಊರಿಗೆ ಹೋಗಬೇಕು, ಅದೇ ಯೋಗ್ಯ. ನಾನು ಅನುಕೂಲವಾದ ಗ್ರಾಮಾಂತರವನ್ನು ಸೇರಿ ಅಲ್ಲಿ ಗುರುಗಳ ಸ ಮಹಾಸಮಾರಾಧವನ್ನು ಮಾಡುವುದೆಂದು ನಿರ್ಧರಿಸಿ ಗುರುಪಾದ ಸ್ಮರಣೆ ಸ್ಮರಣವನ್ನು ಮಾಡುತ್ತಿದ್ದೆನು. ಗ್ರಾಮಾಂತರವನ್ನು ಹೊರಡಲು ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ದ್ವಿತೀಯಾ ತಿಥಿಯಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಪ್ರಾತಃ ಕಾಲದ ನಿರ್ಮಾಲ ವಿಸರ್ಜನೆಯನ್ನು ಮಾಡಿದೆನು. ಮುಂದೇನಾಯಿತು ಮುಂದಿನ ಕಂತಿನಲ್ಲಿ ನೋಡೋಣ. ಹರೇ ಶ್ರೀನಿವಾಸ.